ಹಾಯ್ ಫ್ರೆಂಡ್ಸ್, ವಿಘ್ನೇಶ್ವರ ಫ್ಯಾಷನ್ ಕಡೆಯಿಂದ ಒಂದು ಒಳ್ಳೆ ಆಫರ್ ತಗೊಂಡಿದ್ದೀನಿ. ಗಣೇಶನ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ ಆಫರ್ ಇದೆ. ಏನು ಆಫರಪ್ಪ ಅಂದರೆ, 1,000ಕ್ಕೆ ಮೂರು ಶರ್ಟ್ ಕೊಡ್ತಾ ಇದ್ದೀನಿ. ಅಂದರೆ ಒಂದು ಶರ್ಟ್ ರೇಟು 599 ರೂಪಾಯಿ ಇದೆ. ನೀವು ಯಾವ್ದಾರ ತಗೊಳ್ಳಿ, 1,000 ರೂಪಾಯಿಗೆ ಮೂರು ಶರ್ಟ್. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಮೂತ್ ಇದೆ, ಇದು ಇದೆ, ಭಾಳ ಚೆನ್ನಾಗಿದೆ ಶರ್ಟ್. ಇದನ್ನು ಬೇಕಾದ್ರೂ ತೊಗೊಳ್ಬೋದು. ನೋಡಿ, ಇದಿದೆ, ಇದನ್ನು ಬೇಕಾದ್ರೂ ತೊಗೊಬೋದು. ಇದರಲ್ಲಿ ಕಲರ್ಸ್ಗಳು ಬರ್ತವೆ, ಕಲರ್ಸ್ಗಳು ಇದ್ದಾವೆ. ಯಾವ್ದಾರು ತಗೊಬೋದು. ಎಮ್ಮಿಂದ XL ವರೆಗೂ ಬರುತ್ತೆ. S, M, L, XL ಕಲರ್ಸ್ಗಳು ಇದ್ದಾವೆ. ಅದ್ರಾಗ ಯಾವುದಾದ್ರೂ ತೊಗೊಳ್ಬೋದು. ನೋಡಿ, ಇದಿದೆ, ಸ್ಟಾಕ್ ಇದೆ. ಇದು ಹಾಫ್ ಶರ್ಟ್ ಬರುತ್ತೆ, ಇದನ್ನು ತಗೊಳ್ಬೋದು. ಇದು ಮೂರು ಶರ್ಟ್, 1,000ಕ್ಕೆ ಮೂರು ಶರ್ಟು. ಇದರಲ್ಲೂ ಇದೆ, ಸ್ಟಾಕ್ ಇದೆ. ಇದು ನೋಡಿ, ಪ್ಯಾಟರ್ನ್ ಎಷ್ಟು ಚೆನ್ನಾಗಿದೆ, ಇದು ಭಾಳ ಚೆನ್ನಾಗಿದೆ. ಹತ್ತ ತೋರ್ಸು ಸ್ವಲ್ಪ ಹಂಗೆ ನೋಡಿ, ಎಷ್ಟು ಚೆನ್ನಾಗಿದೆ, ಸ್ಮೂತ್ ಇದೆ. ಇದು 1,000 ರೂಪಾಯಿಗೆ ಮೂರು ಶರ್ಟ್. ಇದು ಸ್ಟಾಕ್ ಇದೆ, ಬೇಕಾದ್ರೆ ಇದು ಮಾಡ್ಬೋದು. ಇದು ನೋಡ್ರಿ, ಇದು ಪ್ಯಾಟರ್ನ್ ಹೊಸ ಪ್ಯಾಟರ್ನ್ ಚೆನ್ನಾಗಿದೆ. ನೋಡಿ ಯಾವ ಥರ ಇದೆ ಅಂತ. ಇದು 1,000ಕ್ಕೆ ಮೂರು. ಇದರಲ್ಲಿ ಕಲರ್ಸ್ಗಳು ಇದಾವೆ, ಕಲರ್ಸ್ಗಳು ಎಲ್ಲ ಕಲರ್ಸ್ಗಳು ಬರ್ತವೆ. ಇದರಲ್ಲಿ ಕಲರ್ಸ್ಗಳು ಬೇಕಾದರೆ ಚಾಯ್ಸ್ ಮಾಡ್ಕೊಳ್ಬೋದು. ಇದು ಅಷ್ಟೇ, ಇದು 1,000ಕ್ಕೆ ಮೂರು ಶರ್ಟ್. ಇದು ಇದರಲ್ಲಿ ಎರಡು ಕಲರ್, ಮೂರು ಕಲರ್ ಇದಾವೆ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಹೊಸ ಪ್ಯಾಟರ್ನ್ ಇದೆ, ಭಾಳ ಸ್ಮೂತ್ ಆಗಿದೆ, ಚೆನ್ನಾಗಿದೆ. ಇದು 1,000ಕ್ಕೆ ಮೂರು. ಇದರಲ್ಲೂ ಮೂರು ಕಲರ್ ಬರ್ತವೆ, ಒಂದು ಎರಡು ಮೂರು ಕಲರ್ ಬರ್ತವೆ. ಇದು ನೋಡಿ, ಹೊಸ ಡಿಸೈನ್ ಭಾಳ ಚೆನ್ನಾಗಿದೆ, ಇದು ಯಾವ ಥರ ಇದೆ. ಇದು ಬೇಕಾದ್ರೆ ಇದು ಅಷ್ಟೇ, 1,000ಕ್ಕೆ ಮೂರು. ಇದರಲ್ಲೂ ಮೂರು ಕಲರ್ ಬರ್ತವೆ, ಒಂದು ಎರಡು ಮೂರು ಕಲರ್ ಬರ್ತವೆ. ಇದು ನೋಡಿ, ಇದು ಭಾಳ ಚೆನ್ನಾಗಿದೆ. ಎಲ್ಲ ಎಲ್ಲಿಂದ M, S, L, S, M, L, XL ಮೂರು ಪ್ಯಾಟರ್ನ್ ಬರ್ತವೆ. ಇದರಲ್ಲಿ ಇದು ಮೂರು ಥರ ಕಲರ್ ಇದಾವೆ. ಇದು ನೋಡಿ, ಇದೆಷ್ಟು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ನಾನು ಏನು ಹಾಕಿದ್ದೀನಲ್ಲ, ಇದರಲ್ಲಿ ಮೂರು ಕಲರ್ ಬರ್ತವೆ. ಇದು ಒಂದು ಎರಡು ಮೂರು ಕಲರ್. ಯಾವ್ದಾರು ತಗೊಳ್ರಿ, 1,000ಕ್ಕೆ ಮೂರು. ಸಿಂಗಲ್ ತಗೊಳ್ತೀನಿ ಅಂದರೆ 599 ರೂಪಾಯಿ. ನೀವು ಆಫರ್ ಇದ್ರಲ್ಲಿ ತಗೊಳ್ತೀರಿ. ಇದರಲ್ಲಿ ಬೇಕಾದ್ರೆ ಕಲರ್ಸ್ಗಳು ಇದರಲ್ಲಿ ಯಾವ್ದಾರು ತಗೊಳ್ರಿ ನೀವು, 1,000ಕ್ಕೆ ಮೂರು ಶರ್ಟ್ ಬರ್ತವೆ. ನೋಡಿ, ಇದರಲ್ಲಿ ಕಲರ್ಸ್ಗಳು ಬರ್ತವೆ, ವೈಟು ಈ ಥರ ಇದ್ರಲ್ಲಿ ಬರ್ತವೆ. ಇದನ್ನು ತಗೊಳ್ಳೋದಾದ್ರೆ 1,000ಕ್ಕೆ ಮೂರು. ಈ ಕಲರ್ಸ್ಗಳು ಬೇಕು ಅಂದರೆ ನೋಡಿ, ಇದರಲ್ಲಿ ಯಾವ್ದು ತಗೊಂಡ್ರು 1,000ಕ್ಕೆ ಮೂರು. ಇದರಲ್ಲಿ ಕಲರ್ಸ್ಗಳು ಬೇರೆ ಬರ್ತವೆ. ಚೆಕ್ಸು ಬೇಕಾದರೆ ಚೆಕ್ಸ್ಗಳು ಸಿಗ್ತವೆ.
ಇದು ನೋಡಿ, ಚೆನ್ನಾಗಿದೆ. ಎಲ್ಲ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್. ನೀವು ಯಾವ್ದಾರ ತಗೊಳ್ಳಿ, 1000ಕ್ಕೆ ಮೂರು ಆಫರ್ ಮಾತ್ರ, 1000ಕ್ಕೆ ಮೂರು. ಇದರಲ್ಲಿ ಯಾವ್ದಾರ ತಗೊಳ್ಳಿ, 1000ಕ್ಕೆ ಮೂರು ಆಫರ್. ಇಷ್ಟಿದ್ರಲ್ಲಿ 1000ಕ್ಕೆ ಮೂರು ಆಫರ್.